ನಮಸ್ತೆ, ಇವತ್ತು ತಾವು ಈ ಭಾಗದಲ್ಲಿ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ರಿ, ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬಾಯ್ಸ್ ಹಂಗಳೂರು ಸಂಘಟನೆ ನಮ್ಮ ಹಂಗಳೂರಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಸಾಮಾಜಿಕವಾಗಿ ತುಂಬ ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಅದರೊಟ್ಟಿಗೆ ಈ ಒಂದು ರಕ್ತದಾನ ಶಿಬಿರವನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೊಟ್ಟಿಗೆ ಸಹಯೋಗದೊಂದಿಗೆ ವಿನಾಯಕ ಮಿತ್ರವೃಂದ ಹಂಗಳೂರು, ಜಾಲಿ ಅಂಕದಕಟ್ಟೆ ಹಂಗಳೂರು, ಸೈಂಟ್ ಪೀಸ್ ಚರ್ಚ್ ಹಂಗಳೂರು, ಮಿಸ್ಬಾಹುಲ್ ಹುದಾ ಅಸೋಸಿಯೇಷನ್ ಹಂಗಳೂರು ಎಲ್ಲರೂ ಒಟ್ಟು ಸೇರಿಕೊಂಡು ಜಂಟಿ ಆಶ್ರಯದಲ್ಲಿ ನಡೆಸುತ್ತಿರುವಂತಹ ಈ ಒಂದು ಬೃಹತ್ತಾದಂತಹ ರಕ್ತದಾನ ಶಿಬಿರ ನಾವು ಸೌಹಾರ್ದಯುತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಟ್ಟಿಗೆ ನಾವು ಇಲ್ಲಿ ಸೌಹಾರ್ದಯುತವಾಗಿ ನಾವು ಜೀವಿಸುತ್ತಿದ್ದೇವೆ ಎಂಬುದಕ್ಕೆ ದೊಡ್ಡ ಒಂದು ಪುರಾವೆಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಎಲ್ಲರೂ ಸಹಕಾರ ಮಾಡಿದ್ದಾರೆ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಈಗಾಗಲೇ ತುಂಬ ಮಂದಿ ರಕ್ತದಾನ ಮಾಡಿದ್ದಾರೆ. ಇನ್ನೂ ತುಂಬ ಮಂದಿ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ ಎಂಬಂತಹ ಭರವಸೆ ಇದೆ. ಈ ಒಂದು ಕಾರ್ಯಕ್ರಮವು ನಮ್ಮ ಹಂಗಳೂರು ಪರಿಸರದಲ್ಲಿ ಇರುವಂತಹ ಎಲ್ಲರಿಗೂ ಒಂದು ಸೌಹಾರ್ದಯುತವಾಗಿ ಜೀವನ ನಡೆಸಿಕೊಳ್ಳುವ ಪ್ರೇರಣೆಯಾಗಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್ ತಮಗೆ. ನಮಸ್ತೆ, ಇವತ್ತು ಈ ಭಾಗದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ರಿ, ಹಾಗೆ ರಕ್ತದಾನ ಮಾಡಲಿಕ್ಕೆ ಬಂದಿದ್ರಿ, ತಮ್ಗೆ ಏನು ಅನಿಸ್ತಾ ಉಂಟು?
ನಾವು ಬಾಯ್ಸ್ ಹಂಗಳೂರು ವತಿಯಿಂದ ಒಂದು ರಕ್ತದಾನ ಒಂದು ಆಯೋಜನೆ ಮಾಡಿದ್ದೇವೆ. ನಮಗೆ ಸಹಕಾರ ಆಗಿ ವಿನಾಯಕ ಮಿತ್ರ ವೃಂದ, ಜಾಲಿ ಅಂಕದಕಟ್ಟೆ, ಮಿಸ್ಬಾಹುಲ್ ಹುದಾ ಅಸೋಸಿಯೇಷನ್ ಹಾಗೂ ಸೈಂಟ್ ಪೀಸ್ ಚರ್ಚ್ ಎಲ್ಲ ಬಾಂಧವರು ನಮಗೆ ಒಂದು ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸಂಘದವರು, ಸಂಸ್ಥೆಯವರು ಹಾಗೂ HDP ಮೂಡು ಹಂಗಳೂರು ಆ ಸಂಸ್ಥೆಯವರು ನಮಗೊಂದು ಸಹಕಾರ ಕೊಟ್ಟಿದ್ದಾರೆ. ಅವರಿಂದ ನಮಗೀಗ ಕೆಲವೊಂದು ನಾವು ಸಹಕಾರ ಕೊಟ್ಟಿದ್ದಲ್ಲದೆ ಸ್ವಯಂ ಪ್ರೇರಿತವಾಗಿ ಬಂದು ಕೆಲವರು ರಕ್ತದಾನ ಮಾಡ್ತಾಯಿದ್ದಾರೆ. ಇದನ್ನು ನೋಡಿ ತುಂಬ ಹೆಮ್ಮೆ ಆಗ್ತಾಯಿದೆ ನಮಗೆ. ಹಾಗೆ ನಮ್ಮ ಈ ಬಾಯ್ಸ್ ಹಂಗಳೂರು ಸಂಸ್ಥೆ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಮೊದಲನೇದಾಗಿ ನಡೀತಾ ಇರೋದು. ನಮ್ಮ ಸಂಸ್ಥೆಯಲ್ಲಿ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಮುಂದುವರೆದಿದ್ದೇವೆ. ಹಾಗೆ ಇದು ಪ್ರಥಮವಾಗಿ ರಕ್ತದಾನದ ಮೂಲಕ ಇನ್ನೊಂದು ಜೀವ ಉಳಿಸುವ ಮೂಲಕ ನಾವು ಮುಂದೆ ಹೋಗ್ತಾ ಇದ್ದೇವೆ. ಹಾಗೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಎಲ್ಲ ಕಡೆ ರಕ್ತದಾನ ಶಿಬಿರ ಇದ್ದರೂ ಸ್ವಯಂ ಪ್ರೇರಿತವಾಗಿ ಕೊಡುವುದು ಉತ್ತಮ ಅಂತ ಹೇಳ್ತೇನೆ ನಾನು.
ಧನ್ಯವಾದಗಳು ಸರ್ ತಮಗೆ. ಸರ್, ಇವತ್ತು ನೀವು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿರ್ತೀರಿ, ಹಾಗೆ ಸಹಕಾರವನ್ನು ನೀಡಿರ್ತೀರಿ, ತಮಗೆ ಏನನ್ನಿಸ್ತಾ ಉಂಟು ಸರ್?
ತುಂಬ ಸಂತೋಷವೆನಿಸ್ತಿತ್ತು. ಈಗಿನ ಸಮಾಜಮುಖಿ ಕಾರ್ಯಕ್ರಮ ಎಲ್ಲ ಕಡೆ ನಡೀಬೇಕಂತ ನಮ್ಗೆ ಭಾರಿ ಆಸೆ. ಅದಕ್ಕೆ ನಮ್ದು ಯಾವಾಗಲೂ ಸಪೋರ್ಟ್ ಇರುತ್ತೆ ಫುಲ್. ಅಂದರೆ ಎಲ್ಲರಿಗೊಂದು ಪಬ್ಲಿಕ್ ಸಹ ಹೆಲ್ಪ್ ಆಗುವ ಪ್ರೋಗ್ರಾಮ್ ಅಲ್ಲ ಇದು, ಒಬ್ಬರು ವೈಯಕ್ತಿಕವಾಗಿ ಮಾಡೋದಲ್ಲ ಅದು, ಸಂಘ ಸಂಸ್ಥೆ. ಮತ್ತು ಇಲ್ಲಿ ಇದು ನಮ್ಮ ಈ ಬಾಯ್ಸ್ ಹಂಗಳೂರು ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ರು, ತುಂಬ ಸಮಯದಿಂದ ನೋಡ್ತಾಯಿದ್ದೆ ನಾನೆಲ್ಲ. ಅವರಿಗೆ ಧನ್ಯವಾದಗಳು ನಾವು.
ಹೀಗೆ ಎಲ್ಲರೂ ಒಂದು ರಕ್ತದಾನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಈ ವಾಯ್ಸ್ ಹಂಗಳೂರವರಿಗೆ ತುಂಬ ಧನ್ಯವಾದಗಳು. ಹೀಗೆ ಕಾರ್ಯಕ್ರಮ ಮುಂದುವರಿಸ್ತಾ ಇರಲಿ. ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸಿ.
ತುಂಬ ಖುಷಿ ಆಗ್ತಾ ಇದೆ. ಜೀವನದಲ್ಲಿ ಪ್ರಥಮ ಬಾರಿ ನಾನು ರಕ್ತದಾನವನ್ನು ಮಾಡಿದ್ದೇನೆ. ಇದರ ಬಗ್ಗೆ ಸುಮಾರು ಮೋಟಿವೇಶನ್ ಎಲ್ಲ ಕೇಳಿದ್ದೆ ನಾನು. ಇದರಿಂದ ಸುಮಾರು ನಮಗೆ ಅನುಕೂಲಗಳಿದೆ. ಮೈಂಡ್ ಪವರ್ ಜಾಸ್ತಿ ಆಗ್ಬೋದು ಅಥವಾ ನಮ್ಮ ಕೆಟ್ಟ ರಕ್ತ ಹೋಗಿ ಒಳ್ಳೆಯ ರಕ್ತ ಬರ್ತದೆ ಅನ್ನೋದು ತುಂಬ ರೀತಿಯ ಒಳ್ಳೆ ಒಳ್ಳೆಯ ಒಂದು ಇದನ್ನು ಕೇಳಿದ್ದೇನೆ. ಅದರಿಂದ ನಾನು ಧೈರ್ಯ ಪಡೆದು ನನ್ನ ತಂದೆಯವರಲ್ಲಿ ಹಾಗೂ ನನ್ನ ಶಿಷ್ಯರಲ್ಲಿ ಕೇಳಿ ನಾನು ಬಂದಿದ್ದು. ಹೇಳ್ತಾರೆ, ಏನು ಅಷ್ಟೊಂದು ನೋವೇನಾಗಲ್ಲ, ಸಿಂಪಲ್ ಆಗಿದೆ, ಅಷ್ಟೇನಿರಲ್ಲ, ಸ್ವಲ್ಪ ನೋವಾಗ್ತದೆ ಅಷ್ಟೇ ಅಂತ. ಆದಮೇಲೆ ಬಂದು ಈಗ ಆಗಿದೆ, ಅಷ್ಟೊಂದು ನೋವಾಗಲಿಲ್ಲ, ಒಳ್ಳೆ ಖುಷಿ ಆಯಿತು. ನನಗೆ ಅನಿಸ್ತಾ ಇದೆ, ನನ್ನ ರಕ್ತ ಯಾರಾದರೂ ಒಬ್ಬರು ಅನಾರೋಗ್ಯ ಇರುವವರಿಗೆ ಹೋಗಿ ಅವರ ಜೀವ ಉಳಿದರೆ ನನಗೆ ಎಷ್ಟು ಹೆಮ್ಮೆ ಆಗ್ಬೋದು. ಅದನ್ನು ಗೊತ್ತಿಲ್ಲದರೆ ಪರವಾಗಿಲ್ಲ, ಆದರೂ ಅದೊಂದು ಸಂತೋಷ ನನಗೆ.
ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಇಲ್ಲಿ ಸ್ಥಳೀಯವಾಗಿ ಈ ಥರದ್ದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೂ ತುಂಬ ಖುಷಿಯ ವಿಷಯ. ಅದರಲ್ಲೂ ಕೂಡ ವಿನಾಯಕ ಮಿತ್ರವೃಂದ ಹಂಗಳೂರು ಇದ್ದದ್ದು ನಮ್ಮದು ಇದರದ್ದೆಲ್ಲ ಭಾಗ ಉಂಟು ಅನ್ನೋದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ವಾಯ್ಸ್ ಹಂಗಳೂರು ಹಾಗೂ ಸೆಂಟ್ ಚರ್ಚ್ ಹಂಗಳೂರು ಇವರೆಲ್ಲರ ಜೊತೆಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಿರೋದು ತುಂಬ ಖುಷಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲೂ ಆಗಿದ್ರೆ ತುಂಬ ಜನರಿಗೆ ತುಂಬ ಹೆಲ್ಪ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಧನ್ಯವಾದಗಳು ಸರ್ ತಮಗೆ.
ಧನ್ಯವಾದಗಳು.
ಇವತ್ತು
ನಮಗೆ ಈ ರಕ್ತದಾನ ಮಾಡೋದ್ರಿಂದ ನಮಗೆ ತುಂಬ ನಮ್ಮ ಹೆಲ್ತಿಗೂ ಒಳ್ಳೆ ಆಗುತ್ತೆ, ಮತ್ತು ಒಂದು 10 ಜನರ ಜೀವ ಉಳಿತೆ ನಮ್ಮ ಮುಂದೆ ಹೇಳಿ. ಯಾಕಂದರೆ ಇವತ್ತು ನಾನು ಕೊಡ್ತಾ ಇರೋದು ಇವಾಗ 42ನೇ ಸರಿ ಬಾರಿ ಕೊಡ್ತಾ ಇರುವಂಥದ್ದು ರಕ್ತದಾನ ಇವತ್ತು. ಆಮೇಲೆ ಒಳ್ಳೆ ಕೆಲಸ ಆಗ್ತಾ ಉಂಟು, ಒಳ್ಳೆ ಸಮಾಜದಲ್ಲಿ ಒಳ್ಳೆ ಒಂದು ಕಾರ್ಯಮುಖವಾಗಿ ಇದು ಚಲಾವಣೆಗೆ ಬಂದರೆ ಜನರಿಗೆ ತುಂಬ ಒಂದು ಅವಕಾಶ ಆಗುತ್ತೆ, ಜನರಿಗೆ ಒಂದು ಒಳ್ಳೆ ಉಪಕಾರ ಆಗ್ತದೆ. ಇದರಿಂದ ನಾವು ಜನರಿಂದ ಏನು ನಿರೀಕ್ಷೆ ಅಂತ ಯಾವುದು ಕಾಯ್ತಾ ಇದೆಯೋ ಅದು ಅವ್ರಿಗೆ ಗೊತ್ತಾಗುತ್ತೆ, ಒಂದು 10 ಜನರಿಗೆ ಗೊತ್ತಾಗುತ್ತೆ ರಕ್ತದಾನ ಮಾಡೋದ್ರಿಂದ ಏನಾಗುತ್ತೆ. ರಕ್ತದಾನ ಮಾಡೋದು ಹೆಲ್ತಿಗೆ ತುಂಬ ಒಳ್ಳೆಯದು.
ತುಂಬ ಖುಷಿ ಆಗ್ತದೆ. ಯಾಕಂದರೆ ಎಲ್ಲ ಈ ಸಂಘ ಸಂಸ್ಥೆಯವರು ಇದೇ ರೀತಿಯಾಗಿ ಈ ರಕ್ತದಾನ ಶಿಬಿರವನ್ನು ಮಾಡಬೇಕು. ಇದರ ಪ್ರಯೋಜನವನ್ನು ಉಳಿದ ಪೇಷಂಟ್ ಬಗ್ಗೆ ಎಲ್ಲ ಪಡ್ಕೊಳ್ತಾರೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಯವರು ಇದನ್ನು ಮಾಡಿದರೆ ತುಂಬ ಖುಷಿ ಆಗ್ತದೆ. ಅವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅನಿಸ್ತಾ ಉಂಟು. ಮತ್ತು ಇದೇ ಥರ ರಕ್ತದಾನ ಎಲ್ಲರೂ ಮಾಡಬೇಕು. ಎಮರ್ಜೆನ್ಸಿ ಟೈಮಲ್ಲಿ ಬ್ಲಡ್ ಎಲ್ಲರಿಗೂ ಬೇಕಾಗ್ತದೆ. ಮತ್ತು ಇದೊಂದು ಒಳ್ಳೆಯ ಕೆಲಸ. ಇದೊಂದು ಅಂಥದ್ದೊಂದು ದಾನ ಮಾಡೋದು ಎಲ್ಲರೂ ಇನ್ನು ಯಂಗ್ಸ್ಟರು ಮುಂದುವರ್ಸ್ತಾ ಬರಬೇಕು. ಎಲ್ಲರೂ ಹೆದರ್ಕೊಳ್ಬಾರ್ದು. ರಕ್ತ ತೆಗೆದ್ರೆ ಏನಾಗ್ತದೆ ಹೇಳಿ ಧೈರ್ಯದಿಂದ ರಕ್ತದಾನ ಮಾಡಬೇಕು.
Okay sir, thank you sir, thank you.
ಮಂಗಳೂರು ಹುಡುಗರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರಕ್ತದಾನ ಮಾಡೋದು ಯಾವ್ದಾದ್ರು ಒಂದು ಜೀವ ಉಳಿಸೋದಕ್ಕೆ ಸಮ. ಅದಕ್ಕೋಸ್ಕರ ಎಲ್ಲರೂ ಬಂದು ರಕ್ತದಾನ ಮಾಡಕ್ಕಂತ ಹೇಳಿ ಎಲ್ಲರ ಹತ್ರ ಒಂದು ವಿನಂತಿ ಮಾಡ್ಕೊಳ್ತಿದ್ದೇವೆ.
ಇತ್ತೀಚೆಗೆ ರಕ್ತ ಸ್ವಲ್ಪ ರಕ್ತ ನಿಧಿ ಕೇಂದ್ರದಲ್ಲಿ ಸ್ವಲ್ಪ ಕೊರತೆ ಇದೆ ಅನ್ನುವಂಥದ್ದನ್ನು ರಕ್ತದಿಯ ಆಯಾ ಸಂಯೋಜಕರು ಅದನ್ನು ನಮ್ಮೊಟ್ಟಿಗೆಲ್ಲ ಬಂದು ವಿಚಾರಿಸಿ, ಅದಕ್ಕೋಸ್ಕರ ಇಲ್ಲಿ ಬಾಯ್ಸ್ ಹಂಗಳೂರು ಅನ್ನುವಂಥ ಈ ಒಂದು ಅಸೋಸಿಯೇಷನ್ನ ಆಶ್ರಯದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕೆ ತುಂಬ ಅವರು ಜಯಕರ್ ಶೆಟ್ಟಿಯವರು ತುಂಬ ಕೇಳಿಕೊಂಡ್ರು. ಹಾಗೆ ಅವರ ಸದಸ್ಯರಾದ ನಾನು ಹಾಗೂ ಅಬ್ದುಲ್ ಬಶೀರ್ ಅವರ ಪ್ರಯತ್ನ ಹಾಗೂ ಬಾಯ್ಸ್ ಹಂಗಳೂರು ಇದರ ಎಲ್ಲ ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಸದಸ್ಯರ ಎಲ್ಲರ ಸಮ್ಮುಖದಲ್ಲಿ ಎಲ್ಲವರ ಒಂದು ಸಹಕಾರದಿಂದ ಈ ಒಂದು ಯಶಸ್ವಿಯಾಗಿ ಹಂಗಳೂರಿನಲ್ಲಿ ಇತ್ತೀಚೆಗೆ ಯಾವುದೇ ಒಂದು ಸಂಘಟನೆಯಿಂದ ನಡೀಲಿಲ್ಲ, ನಮ್ಮದೇ ಸಂಘಟನೆಯಿಂದ ಇದೇ ಒಂದು ಸಂಘಟನೆ ನಡೆದಿದೆ ಅನ್ನುವಂಥದ್ದು ತುಂಬ ಸಂತೋಷ ಆಗ್ತದೆ. ಹಾಗೂ ಕೂಡ ಹಾಗೆ ಮಹಿಳೆಯರು ಕೂಡ ಈ ಸಂಘಟನೆಯಲ್ಲಿ ನಮ್ಮ ಮುಸ್ಲಿಂ ಮಹಿಳೆಯರು ಕೂಡ ಭಾಗವಹಿಸಿರ್ತಾರೆ. ಆದ್ದರಿಂದ ನಮಗೆ ತುಂಬ ಸಂತೋಷ ಅನಿಸ್ತದೆ. ಇನ್ನು ಮುಂದೆಯೂ ಕೂಡ ಇದೇ ರೀತಿ ನಾವು ವರ್ಷ ವರ್ಷವೂ ಕೊಡುವ ಬಗ್ಗೆ ಆ ಬಾಯ್ಸ್ ಹಂಗಳೂರಿನವರು ಪ್ರಯತ್ನ ಮಾಡಬೇಕು, ಮಾಡ್ತಾರೆ ಅನ್ನುವಂಥದ್ದು ಭರವಸೆಯೊಂದಿಗೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಾವು ಬಂದಿದ್ದೀರಿ. ನಮಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ತುಂಬ ಸಹಕಾರ ನೀಡಿದ್ದಾರೆ ಕೆಲವೊಂದು ಸಂಘ ಸಂಸ್ಥೆಗಳು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ತುಂಬ ಹೃದಯದ ಅಭಿನಂದನೆ ನನ್ನ ಕೃತಜ್ಞತೆಯನ್ನು ತಿಳಿಸ್ತೇನೆ.
ತುಂಬ ಒಳ್ಳೆಯದಾಗಿದೆ. ನಾವು 22ನೇ ಸಲದ ರಕ್ತದಾನ ಕೊಡ್ತಾಯಿದ್ದೀವಿ.
ತುಂಬ ಖುಷಿ ಆಯಿತು. ಅಂದರೆ ಈ ಥರ ಸಮಸ್ಯೆ ನಾವು ಎಲ್ಲಿ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ. ಇವರು ಮಾಡಿದ್ರಿಂದ ನಮಗೆ ಬ್ಲಡ್ ಕೊಡಲಿಕ್ಕೆ ಒಂದು ಇದಾಗಿತ್ತು. ಮತ್ತು ಇನ್ನು ಮುಂದೆ ಆ ಸಮಸ್ಯೆ ಒಳ್ಳೆಯ ಕಾರ್ಯಕ್ರಮ ಇದ್ದರೆ ಮಾಡಬೇಕಂತ ಹೇಳಿ ನಾವೆಲ್ಲರೂ ಆಶಿಸ್ತೇವೆ.
ತುಂಬ ಖುಷಿಯಾಗಿದೆ. ಅಂದರೆ ಈಗ ಈ ಏಜಲ್ಲಿ ನಾನು ಕೊಡಲಿಕ್ಕೆ ಒಂದು ಖುಷಿಯಾಗಿ ಕೊಡಲಿಕ್ಕೆ ಅಂತ ಬಂದಿದೆ. ನಿನ್ನೆ ಮತ್ತು ಮೊನ್ನೆ ಎಲ್ಲರೂ ಅನೌನ್ಸ್ ಮಾಡಿದ್ದಾರೆ. ಹಾಗೆ ನನ್ನ ಮನಸ್ಸಿಗೆ ಖುಷಿ ಆಯಿತು. ಖುಷಿಯಾಗಿ ಒಂದು ಕೊಡಬೇಕಂದೇಳಿ ನನ್ನ 10 ಜನರಿಗೆ ಒಳ್ಳೆಯದಾಗಲಿ. ಹಾಗೆ ನಾವು ಇಂಥದ್ದು ಬೇರೆ ಎಲ್ಲ ಕೆಲಸ ಮಾಡ್ತೇವೆ ಸೇವೆಗೋಸ್ಕರ. ಅದಕ್ಕೆ ಈ ರಕ್ತ ಕೊಡುವುದು ಖುಷಿ ಇದೆ ಅಷ್ಟೇ.
ಧನ್ಯವಾದಗಳು ಸರ್ ತಮಗೆ.
Thank you sir.
ಮತ್ತೆ ಗಾಳಿ ಜಾಸ್ತಿ.
ಏನು ಅನ್ನಿಸ್ತಾ ಉಂಟು?
ರಕ್ತದಾನ ಮಾಡಿ ಖುಷಿ ಆಗ್ತಾ ಉಂಟು. ರಕ್ತದಿಂದ ಬೇರೆಯವರಿಗೆಲ್ಲ ಹೆಲ್ಪ್ ಆಗ್ತದೆ ಅಲ್ಲ, ಅದಕ್ಕೋಸ್ಕರ ಖುಷಿ ಆಗ್ತಾ ಉಂಟು. ಬಾಯ್ಸ್ ಅಂಗ್ಳೂರು ಅವರು ಮಾಡಿದ ಒಳ್ಳೆ ಕೆಲಸ ಇದು.
ಬಾಯ್ಸ್ ಹಂಗಳೂರು ಅಂತ ಒಂದು ಕ್ರಿಕೆಟ್ ಟೀಮು ಫಸ್ಟಿಗೆ ಆರಂಭ ಮಾಡಿದ್ದೇವೆ ನಾವು ಇಲ್ಲಿ ಹಂಗಳೂರಿನಲ್ಲಿ. ಅದಾದ ನಂತರ ಒಂದು ಸಮಾಜ ಸೇವೆ ಮಾಡುವ ಅಂತೇಳಿ ನಾವೀಗ ತೊಡಗಿದ್ದೇವೆ. ಮೊದಲ ಬಾರಿಗೆ ಈಗ ರಕ್ತದಾನ ಶಿಬಿರವನ್ನು ಹಂಗಳೂರು ಯೂನಿಟಿ ಹಾಲ್ನಲ್ಲಿ ಆಯೋಜಿಸಿದ್ದೇವೆ. ಅದಕ್ಕೆ ವಿನಾಯಕ ಮಿತ್ರ ಮಂಡಳಿ ಹಂಗಳೂರು, ಜಾಲಿ ಅಂಕದಕಟ್ಟೆ ಹಂಗಳೂರು ಮತ್ತು ಸೇಂಟ್ ಫಿಲಿಪ್ಸ್ ಚರ್ಚ್ ವತಿಯಿಂದ ನಮಗೆ ಸಹಕಾರ ನೀಡಿದ್ದಾರೆ. ಹಾಗೆಯೇ ನಮ್ಮ ಮುಸ್ಲಿಂ ಮಹಿಳೆಯರು ಸಹ ಬಂದು ರಕ್ತದಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಅಂಗಳೂರಿನ ಸಂಬಂಧಪಟ್ಟ ಎಲ್ಲ ಊರಿನ ಎಲ್ಲ ಜನರು ನಮಗೆ ಬಹಳ ಸಹಕಾರ ಸಹಾಯವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ಅಂತೇಳಿ ಕಳಕಳಿ ನಮಸ್ಕಾರ.
ಧನ್ಯವಾದಗಳು ಸರ್ ತಮಗೆ.
ತುಂಬ ಖುಷಿ ಆಗ್ತಾ ಉಂಟು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದಕ್ಕೆ. ನಮ್ಮೂರಲ್ಲಿ ಇಂಥ ಒಂದು ದೊಡ್ಡ ಶಿಬಿರ ಆಗ್ತಾ ಉಂಟಂತ ನಮಗೆ ಹೆಮ್ಮೆ ಉಂಟು. ಬಾಯ್ಸ್ ಮಂಗಳೂರಿಂದ ಇಷ್ಟೊಂದು ದೊಡ್ಡ ಕಾರ್ಯವನ್ನು ಮಾಡ್ತಿದ್ದಾರಲ್ಲ ನಮ್ಮೂರಲ್ಲಿ. ನಾವು ಇದಕ್ಕೋಸ್ಕರ ನಮ್ಮ ಊರಿನ ಎಲ್ಲ ಗಂಡಸರು ಹೆಂಗಸರು ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಖುಷಿ ಆಯಿತು. ಈ ಮಕ್ಕಳೆಲ್ಲ ಮಾಡ್ತಿದ್ದಲ್ಲ, ಅದಕ್ಕಾಗಿ ಒಳ್ಳೆ ಖುಷಿ ಆಯಿತು. ನನ್ನಿಂದ ಒಂದು ಜೀವ ಉಳಿತಲ್ಲ ರಕ್ತ ಕೊಟ್ಟು, ಅದಕ್ಕಾಗಿ ನನಗೆ ಭಾಳ ಖುಷಿಯಾಗಿದೆ.